ಬಂಗಾರಪೇಟೆ ಪ್ರಧಾನಿ ನರೇಂದ್ರ ಮೋದಿ ರವರು ಕಳೆದ 10 ವರ್ಷಗಳಲ್ಲಿ ಯಾವುದೇ ಭರವಸೆಗಳನ್ನು ಈಡೇರಿಸಲಿಲ್ಲ ಮತ್ತು ಜನಪರ ಯೋಜನೆಗಳನ್ನು ಅನುಷ್ಠಾನಗೊಳಿಸಲು ವಿಫಲವಾದ ಕಾರಣ ದೇಶಾದ್ಯಂತ ಆಡಳಿತ ವಿರೋಧಿ ಅಲೆ ಹೆಚ್ಚಾಗಿದೆ. ಆದ್ದರಿಂದ ಈ ಬಾರಿ ಕೇಂದ್ರದಲ್ಲಿ ಕಾಂಗ್ರೆಸ್ ಮತ್ತು ಐಎನ್ಡಿಐಎ ಮೈತ್ರಿಕೂಟ ಸಂಪೂರ್ಣ ಬಹುಮತದೊಂದಿಗೆ ಅಧಿಕಾರಕ್ಕೆ ಬರಲಿದೆ ಎಂದು ಕರ್ನಾಟಕ ನಗರ ಮೂಲಸೌಕರ್ಯ ಅಭಿವೃದ್ಧಿ ಹಾಗೂ ಹಣಕಾಸು ನಿಗಮ ಅಧ್ಯಕ್ಷ ಎಸ್ ಎನ್ ನಾರಾಯಣಸ್ವಾಮಿ ವಿಶ್ವಾಸ ವ್ಯಕ್ತಪಡಿಸಿದರು.
ದಲಿತ ಮತಗಳ ಕ್ರೋಢೀಕರಣ ಧನಾತ್ಮಕ ಪರಿಣಾಮ. ಕಾಂಗ್ರೆಸ್ ಪಕ್ಷದಲ್ಲಿ ಎಡಗೈ ಮತ್ತು ಬಲಗೈ ಎಂಬ ಇಬ್ಬಗೆಯ ನೀತಿ ದೂರವಾಗಿದ್ದು, ಎಲ್ಲರೂ ಒಟ್ಟಾಗಿ ಪರಿಶಿಷ್ಟ ಜಾತಿ ಸಮುದಾಯಕ್ಕೆ ಸೇರಿದವರಾಗಿದ್ದಾರೆ. ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ. ಇದರೊಟ್ಟಿಗೆ ಅಲ್ಪಸಂಖ್ಯಾತ ಮತಗಳ ಕ್ರೋಢೀಕರಣವಾಗಲಿದ್ದು, ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಧನಾತ್ಮಕ ಪರಿಣಾಮ ಬೀರಲಿದೆ. ಆ ಮೂಲಕ ರಾಜಕೀಯ ಧ್ರುವೀಕರಣಕ್ಕೆ ಕೋಲಾರ ಲೋಕಸಭಾ ಕ್ಷೇತ್ರ ವೇದಿಕೆ ಕಲ್ಪಿಸಲಿದೆ ಎಂದರು.
ತಗ್ಗಿಸ್ಲಿಲ್ಲ. ಎಲ್ಲ ರಂಗಗಳಲ್ಲೂ ಕೂಡ ಮೋದಿ ಸರ್ಕಾರ ವಿಫಲವಾಗಿರೋದ್ರಿಂದ ಈ ಬಾರಿ ಕೇಂದ್ರದಲ್ಲಿ ರಾಹುಲ್ ಗಾಂಧಿ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಬರಬೇಕು, ಮಲ್ಲಿಕಾರ್ಜುನ ಖರ್ಗೆ ಅವರ ಸರ್ಕಾರ ಬರಬೇಕು ಅಂತ ಹೇಳಿ ಎಲ್ಲ ವಿಶೇಷವಾಗಿ ಬಲಗೈ ಸಮುದಾಯದ ಎಲ್ಲ ಮತಗಳು ಕೂಡ ಇವತ್ತು ಅಲ್ಲಿ ಬಲಗೈ ಮತ್ತು ಎಡಗೈ ಅಂತ ಹೇಳದೆ ಪರಿಶಿಷ್ಟ ಜಾತಿಯ ಎಲ್ಲ ಮತಗಳು ಕೂಡ ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ವರದಾನ ಆಗಿದೆ. ಯಾಕಂದರೆ ಕಾಂಗ್ರೆಸ್ ಪಕ್ಷ ಯಥೇಚ್ಛವಾಗಿ ನಮಗೆ ಸೌಲಭ್ಯ ಕೊಟ್ಟಿರೋದ್ರಿಂದ, ಮೋದಿ ಸರ್ಕಾರ ಆಡಳಿತ ವಿಫಲವಾಗಿರೋದ್ರಿಂದ ಈ ಬಾರಿ ಎಲ್ಲ ಪರಿಶಿಷ್ಟ ಜಾತಿಯ ಮತಗಳು ಹೆಚ್ಚಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಬರುವಂಥ ಸಾಧ್ಯತೆ ಇರೋದ್ರಿಂದ ನಮ್ಮ ಅಭ್ಯರ್ಥಿಯಾಗಿರ್ತಕ್ಕಂಥ KV Gautam ಅವರು ಉತ್ತಮ ಅಭ್ಯರ್ಥಿ, ಒಬ್ಬ ಇಂಜಿನಿಯರಿಂಗ್ ಗ್ರಾಜ್ಯುಯೇಟ್, ಪಕ್ಷದಲ್ಲಿ ಸುಮಾರು ವರ್ಷಗಳಿಂದ ದುಡಿದಿದ್ದಾರೆ. ಹಾಗಾಗಿ ಅಂಥ ಉತ್ತಮ ವ್ಯಕ್ತಿಯನ್ನು ನಾವು ಆಯ್ಕೆ ಮಾಡಿಕೊಂಡ್ರೆ ಇವತ್ತು ಬಹುಶಃ ನಮ್ಮ ಏನು ಕಳೆದ 5 ವರ್ಷಗಳಿಂದ ಈ ಒಂದು ಲೋಕಸಭಾ ಕ್ಷೇತ್ರಕ್ಕೆ ಗ್ರಹಣ ಹಿಡ್ಕೊಂಡಿತ್ತು, ಒಬ್ಬ ಶನಿ ಹಿಡಿದುಬಿಟ್ಟಿದ್ದ ಈ ಕ್ಷೇತ್ರಕ್ಕೆ, ಆ ಶನಿಯನ್ನು ಬಿಡುಗಡೆ ಮಾಡಿ ಉತ್ತಮವಾದ ಆಡಳಿತ ಕೊಡಲಿಕ್ಕೆ ಸಹಕಾರಿ ಆಗ್ತದೆ. ಆದ್ದರಿಂದ ಎಲ್ಲ ಮನವಿ ಮಾಡ್ತಾ ಇದ್ದೇವೆ, ಕಾಂಗ್ರೆಸ್ ಪಕ್ಷದ ಕೈಗುರುತಿಗೆ ನಂಬರ್ 1 ಕೈಗುರುತಿಗೆ ಹಸ್ತಕ್ಕೆ ಗೌತಮ್ ಅವರು ಮತ ಕೊಡಬೇಕು ಅಂತೇಳಿ ನಾವು ಪ್ರಚಾರವನ್ನು ಮಾಡ್ತಾ ಇದ್ದೇವೆ. ಈ ಒಂದು ಪಕ್ಷದಲ್ಲಿ ನನ್ನ ತಾಲೂಕಿನಲ್ಲಿ ಯಾವುದೇ ಒಳಜಗಳ ಇಲ್ಲ.
ನಾವೆಲ್ಲ ಮುಖಂಡರು ಒಮ್ಮತವಾಗಿದ್ದೇವೆ. ಶ್ರದ್ಧೆಯಿಂದ ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸಲೇಬೇಕು ಅಂತೇಳಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನನ್ನೆಲ್ಲ ಮುಖಂಡರು ಕೂಡ ನಾನಿವತ್ತು ಪಂಚಾಯತಿ ಸಭೆಗಳಲ್ಲಿ ಪ್ರತಿ ಗ್ರಾಮ ಪಂಚಾಯಿತಿಯ ಪ್ರತಿ ಬೂತಿನಲ್ಲಿ ನನ್ನ ಚುನಾವಣೆಯಲ್ಲಿ ಯಾಕೆ ಮತ ಹೆಚ್ಚು ಕಡಿಮೆ ಆಯಿತು ಅಂತೇಳಿ ಅದಕ್ಕೆ ಕಾರಣವನ್ನು ಹುಡುಕುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಗೌತಮ್ ಅವರಿಗೆ ನಮ್ಮ ಅಭ್ಯರ್ಥಿ ಮಾತಾಡಲಿಕ್ಕೆ ಏನೂ ವಿಚಾರಗಳಿಲ್ಲ. ಅವ್ರೇನು ಹೇಳ್ತಾ ಇದ್ದಾರೆ, ಗೌತಮ್ ಅವರನ್ನು ಪರರಾಜ್ಯದವರು ಅಂತೇಳಿ ಬಿಂಬಿಸ್ತಾ ಇದ್ದಾರೆ. ಸ್ಪಷ್ಟೀಕರಣ ಕೊಡ್ತೇನೆ. ಗೌತಮ್ ಅವ್ರ ತಂದೆ 1953ರಲ್ಲಿ ಹುಟ್ಟಿದ್ದು ಬೆಂಗಳೂರಲ್ಲಿ. ಅವರು ಬೆಂಗಳೂರಿನ ಮೇಯರ್ ಆಗಿದ್ದರು. ಗೌತಮ್ ಹುಟ್ಟಿದ್ದು ಬೆಂಗಳೂರಲ್ಲೇ. ಅವ್ರ ತಂದೆನೇ ಬೆಂಗಳೂರು ಹುಡ್ತಾ ಅಂದಮೇಲೆ ಮಗ ಎಲ್ಲಿ ಹುಡ್ತಾನೆ? ಬೆಂಗಳೂರಲ್ಲೇ ಹುಡ್ತಾನೆ. ಸೊ ಹಂಗಾಗಿ ಇವತ್ತು ಗೌತಮ್ ಅವರು ಬೆಂಗಳೂರಿನವರೇ. ಚಿಂತಾಮಣಿ ಅವರ ತಾಯಿಯ ಊರು. ನನ್ನ ಈ ಒಂದು ಕಾನ್ಸ್ಟಿಟ್ಯೂನ್ಸಿಯ ಚಿಂತಾಮಣಿ ಅವರ ತಾಯಿಯ ತವರು ಮನೆ. ಅವರ ಇಬ್ಬರು ಅಕ್ಕಂದ್ರನ್ನು ಕೂಡ ಕೋಲಾರಲ್ಲಿ ಮದುವೆ ಮಾಡಿಕೊಟ್ಟಿದ್ದಾರೆ. ಈ ಗೌತಮ್ಗೂ ಕೋಲಾರಕ್ಕೂ ಅವಿನಾಭಾವ ಸಂಬಂಧ ಇದೆ. ಯಾಕಂದರೆ ಪದೇ ಪದೇ ಅವರು ಕೋಲಾರಕ್ಕೆ ಬಂದು ಹೋಗ್ತಾ ಇದ್ದರು ಅವ್ರ ಸಂಬಂಧಿಕರ ಮನೆಗೆ. ಹಾಗಾಗಿ ಗೌತಮ್ ಅವರು ನಮ್ಮ ಜಿಲ್ಲೆಗೂ ಒಂದು ಸಂಬಂಧ ಇದೆ. ಇವತ್ತು ಹಿಂದೆ ಇತಿಹಾಸ ತಗೊಂಡ್ರೆ ಯಾರ್ಯಾರು ಸಂಸದರಾಗಿದ್ದರು ಇವರೆಲ್ಲ ಕೂಡ ಬೆಂಗಳೂರು ವಾಸ ಮಾಡ್ತಾ ಇದ್ದವರೇ. ಹಿಂದೆ ವೈ ರಾಮಕೃಷ್ಣ ಆಗ್ಬೋದು, ಆಮೇಲೆ KH ಮುನಿಯಪ್ಪನವರಾಗ್ಬೋದು, ಮುನುಸ್ವಾಮಿ ಆಗ್ಬೋದು, ವೆಂಕಟೇಶ್ವರ ಆಗ್ಬೋದು, ಇವರೆಲ್ಲರೂ ಕೂಡ ಆಮೇಲೆ ಪ್ರತಿಯೊಬ್ಬರು ಕೂಡ ಬೆಂಗಳೂರಲ್ಲೇ ವಾಸ ಮಾಡ್ತಾ ಇದ್ದಂಥವರೇ. ಇವತ್ತಿನ JDS BJP ಮೈತ್ರಿ ಕೂಡ ಅಭ್ಯರ್ಥಿ ಕೂಡ ಬೆಂಗಳೂರಿನ ವಾಸ ಇರ್ತಕ್ಕಂಥವರು. ಅವ್ರ ತಾಯಿ ಮನೆ ಇರೋದ್ರಿಂದ ಚುನಾವಣಾ ಉದ್ದೇಶಕ್ಕಾಗಿ ಅವರ ವಿಳಾಸವನ್ನು ಕೋಲಾರ ತಾಲೂಕು ಅಂತ ಕೊಟ್ಕೊಂಡಿದ್ದಾರೆ. ಆದರೆ ನೀವು ಯಾರಾದರೂ ಪರೀಕ್ಷೆ ಮಾಡಿ ನೋಡಿ, ಅವರು ವಾಸ ಇರ್ತಕ್ಕಂಥದ್ದು, ಅವರ ಕುಟುಂಬ ಇರ್ತಕ್ಕಂಥದ್ದು ಬೆಂಗಳೂರಲ್ಲೇ. ಮಲ್ಲೇಶ್ ಬಾಬು ಅವರು ಬೆಂಗಳೂರೇ, ಗೌತಮ್ ಅವರು ಬೆಂಗಳೂರೇ. ಅದೇ ಹೊರಗಡೆ ಆಗ್ತಾರೆ. ಏನಿಲ್ಲ ಸಂಸಾರ ಇಟ್ಕೊಂಡಿದ್ದಾರ ಮಲ್ಲೇಶ್ ಬಾಬು ಅವರು? ಇವರು ಪ್ರಚೋದನೆಗೆ ಹೇಳಿಕೆ ಮಾಡಬೇಕು ಅಂತೇಳಿ ಈ BJP ಬೇರೆ ಕೆಲಸ ಇಲ್ಲದೆ ಮಾತಾಡ್ತಾ ಇದ್ದಾರೆ. ಗೌತಮ್ ವಾಸನು ಬೆಂಗಳೂರೇ, ಮಲ್ಲೇಶ್ ಬಾಬು ವಾಸನು ಬೆಂಗಳೂರೇ, ಏನು ವ್ಯತ್ಯಾಸ ಇಲ್ಲ. ಇವರು ಇಲ್ಲೇ ಸಂಸ್ಥೆ ವಿದ್ಯಾಸಂಸ್ಥೆ ನಡೆಸ್ತಾ ಇದ್ದಾರೆ. ಅವ್ರ ತಾಯಿಯವರು ಕೋಲಾರದಲ್ಲಿ ವಾಸವಾಗಿದ್ದಾರೆ, ಕುಂಬಾರಳ್ಳಿ ವಾಸವಾಗಿದ್ದಾರೆ, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಗೌತಮ್ ಅವರ ಸಂಸಾರ ವಾಸ ಬೆಂಗಳೂರಲ್ಲೇ, ಇದು ಬೆಂಗಳೂರಲ್ಲೇ. ಮಲ್ಲೇಶ್ ಬಾಬು ಅವರ ವಾಸ ಕೂಡ ಬೆಂಗಳೂರಲ್ಲೇ. ಹಂಗಾಗಿ ಆ ಪ್ರಶ್ನೆ ಉದ್ಭವಿಸೋದಿಲ್ಲ. ಅದನ್ನು ಚುನಾವಣೆಗೋಸ್ಕರ ಅದನ್ನು ಬಳಸ್ತಾ ಇದ್ದಾರೆ.